ಇಷ್ಟಕ್ಕೆ ಈ ಸ್ಟೋರಿ ನಿಲ್ಲಲ್ಲ. ಈ ಗಡ್ಡದ ಕತೆ ಹೆಂಗ್ ಶುರು ಆಗುತ್ತೆ ಅಂದ್ರೆ, ಸಚಿನ್ ಅವರು ಗಡ್ಡ ಬಿಡ್ತಾರೆ, ಆಮೇಲೆ ಹಲವಾರು ಕಾರಣಗಳಿಂದ ಗಡ್ಡ ತೆಗಿತಾರೆ, ಮತ್ತೆ ಸಿನಿಮಾ ಶುರು ಆಗುತ್ತೆ, ಮತ್ತೆ ಗಡ್ಡ ಬಿಡ್ತಾರೆ. ಇಷ್ಟೆಲ್ಲ ಸಾಹಸ ಮಾಡಿದಿರಿ ಸಚಿನ್.
ಇದು ನಿಮ್ಗೆ ಹೆಂಗ್ ಗೊತ್ತಾಯ್ತು?
Correct.
ನೋಡಿ, ನಿಮ್ ಮೇಲೆ ನಾವು ಎಷ್ಟು ಕಣ್ಣಿಟ್ಟಿದ್ದೀವಿ ಅಂತ ಯೋಚನೆ ಮಾಡಿ. ಈ ಜರ್ನಿನಲ್ಲಿ ನೀವು ಒಬ್ಬರೇ ಇಲ್ಲ ಸಚಿನ್,
ಗೊತ್ತು, ಎಲ್ಲಿಂದ ಬಂತು ಅಂತ ಗೊತ್ತು.
Surprising.
ನಾವಿದೀವಿ ನಿಮ್ ಜೊತೆ.
Thank you, thank you. ಅದು ಏನಾಯಿತು, ಸಿನಿಮಾಗೆ ಅಂತಾನೆ ಗಡ್ಡ ಬಿಟ್ಟಿದ್ದೆ. ಒಂದು ನಾಲ್ಕೈದು ತಿಂಗಳು ಬಿಟ್ಟು ಎಲ್ಲ ಗ್ರೂಮ್ ಆಗಿತ್ತು. ಮಧ್ಯದಲ್ಲಿ ಸಡನ್ನಾಗಿ ಒಂದು ಅಮೇರಿಕಾ ಟ್ರಿಪ್ ಪ್ಲ್ಯಾನ್ ಆಯಿತು.
ಓಕೆ,
ಸೊ ಅಮೇರಿಕಾಗೆ ಹೊರಡ್ಬೇಕು ನಾನು, ಇಲ್ಲ ಅಮೇರಿಕಾಗೆ ಹೊರಡ್ಬೇಕಾರೆ
Dubai.
ಹೌದು, ಅಮೆರಿಕಾನೇ ಕರೆಕ್ಟ್ ಅವ್ರು ಹೇಳ್ತಿರೋದು.
Correct, correct.
ಅಮೇರಿಕಾಗೆ ಹೊರಡ್ಬೇಕಾದ್ರೆ ಎಲ್ಲರೂ ಗಡ್ಡ ಬಿಟ್ಟರೆ ಅಲ್ಲಿ ಪ್ರಾಬ್ಲಮ್ ಮಾಡ್ತಾರೆ ಇಮಿಗ್ರೇಷನಲ್ಲಿ ಅಂತ. ಸರಿ, ಒಂದು ಚೂರು ಮಾಡೋಣ ಅಂತ ಹೋದ್ವಿ. ನಮ್ಮ ಪ್ರಶಾಂತ್ ಹೇರ್ ಸ್ಟೈಲಿಸ್ಟ್ಗೆ ಒಂದು ಸ್ವಲ್ಪ ಮಾಡಿಸ್ದೆ.
ಹ್ಮ್
ಆಮೇಲೆ ನೈಟ್ ಬಂದಾಗ ಯಾಕೋ ಇದೇನೋ ಮಿಸ್ ಹೊಡಿತಾ ಇದೆಯಾ ಏನು ಅಂದ್ಕೊಂಡು ನಾವಿಬ್ಬರೇ ಕಿತಾಪತಿ ಮಾಡಕ್ಕೆ ಹೋದ್ವಿ.
ಓಕೆ
ಅದು ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ಆಗೋಯ್ತು.
ಓಕೆ
ಸರಿ, ಇನ್ನೇನು ಹಂಗೆ ಆಗ ವರ್ಕ್ ಆಗಲ್ವಲ್ಲ ಅದು, ಸರಿ ತೆಗಿಯಂತ ಫುಲ್ ತೆಗೆದ್ಬಿಟ್ಟು ಆಮೇಲೆ ರಾಜಿಗೆ ಫೋನ್ ಮಾಡ್ಬಿಟ್ಟು ಗಡ್ಡ ಹೋಯ್ತು ಅಂದೆ.
But ನಾನೇ ಒಂದ್ ಸೈಡ್ ತೆಗ್ದಿದ್ದು ಅನ್ಸುತ್ತೆ ಜಾಸ್ತಿ.
ಆಮೇಲೆ ಆಮೇಲಿಂದ
ರಿಯಲಿ ನೀವು ಶೇವ್ ಮಾಡಿದ್ದ?
ಒಂದ್ ಸೈಡ್ ಸ್ವಲ್ಪ ಜಾಸ್ತಿ ತೆಗ್ದೆ, ಅವಾಗ had to remove fully.
ಏನ್ ಪ್ರೀತಿ ನೋಡಿ ಇವರಿಬ್ರು.
ಹ್ಮ್ ಆಮೇಲಿಂದ ಮತ್ತೆ ಒಂದೆರಡು ತಿಂಗಳು ಶೂಟ್ನ ಹೋಲ್ಡ್ ಮಾಡಿ ವಾಪಸ್ ಗಡ್ಡ ಆ ಲೆವೆಲಿಗೆ ಬಂದ್ಮೇಲೆ ಶುರು ಮಾಡಿದ್ವಿ.
ಹಾ, ಬಟ್ I observe, ಮತ್ತೆ ಎಷ್ಟೋ ಜನ ಯಾವುದೋ ಒಂದು ಆರ್ಟಿಕಲ್ ಓದ್ತಾ ಇದ್ದೆ, ಹೆಣ್ಮಕ್ಳಿಗೆ ನಾರ್ಮಲಿ ಗಂಡ ಗಡ್ಡ ಬಿಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ, ಇಷ್ಟ ಅಂತ.
No
Absolutely not.
no,
ಆಕಾಂಕ್ಷೆಯಿಂದ rejected. ಹಿಂಗೆ ಇನ್ನೊಂದೆರಡು ತಿಂಗಳು ಸಚಿನ್ ಏನಾದ್ರು ಗಡ್ಡ ಬಿಡ್ತಾರೆ, ಹೇಳಮ್ಮ ಮುಂದಕ್ಕೆ ಆನ್ಸರ್.
that's okay, but
ಏನು ಮಾಡ್ಕೊಳ್ಳ ತಡ್ಕೋಬೇಕು.
ದಿನ ಹೇಳ್ತಾ ಇರ್ತೀನಿ ಅಷ್ಟೇ.
ಬಟ್ ಪ್ರೆಷರ್ ಅಂತೂ ಇತ್ತ ಹೆಂಡತಿಯಿಂದ?
ಇತ್ತು. ಸಿನಿಮಾ ಮುಗಿದ ಮೇಲೆ ಆಯ್ತು ಅರ್ಥ, ಈಗಲಾರು ಮುಗೀತಲ್ಲ ತೆಗೀರಿ ಅಂತ.
ಓಕೆ,
ಸೊ ಬಟ್ ಏನು ಮಾಡೋಕ್ಕಾಗಲ್ಲ, ಒಂದು ಎಫರ್ಟ್ ಅಂತ ಎಲ್ಲ ಎಲ್ಲರೂ ಹಾಕಿದಾಗ ಅದಕ್ಕೆ ನಮ್ಮ ಕಡೆಯಿಂದ ಏನು ಮಾಡ್ಬೋದು, ಒಂದು ಗಡ್ಡದಿಂದ ಏನು ಚೇಂಜ್ ಆಗಲ್ವಲ್ಲ ಅಂತ ಮೇಂಟೈನ್ ಮಾಡೋದು ಒಂದು ಸ್ವಲ್ಪ ದಿನ.
ಕರೆಕ್ಟ್ ಕರೆಕ್ಟ್. ಚೆಲುವನಾರಾಯಣ ಸ್ವಾಮಿಯ ಸನ್ನಿಧಿ, ನಿಮ್ಮ ಮನೆ ದೇವರು.
ಹ್ಞೂ
Do you remember ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ, ಎಕ್ಸಾಕ್ಟ್ಲಿ ಒನ್ ಇಯರ್ ಮುಗಿಸಿ ಸೆಪ್ಟೆಂಬರ್ ಕೂತ್ ಮಾತಾಡ್ತಾ ಇದ್ವಿ. And September film release ಆಗ್ತಾ ಇದೆ.
correct.
ಒಂದು ವರ್ಷಕ್ಕೆ ಒಂದು ಔಟ್ಪುಟ್ ಕೊಟ್ರಿ.
ಅದು entire team effort. Film start ಮಾಡಿದ ದಿನ ನಾವು ಅವತ್ತು ಒಂದೇನೆಂದರೆ ಒಂದೊಳ್ಳೆ ತಂಡ ಕಟ್ಕೊಂಡಿದ್ದೀವಿ.
ಹಾ
ಜರ್ನಿ ಹೇಗೆ ಹೋಗುತ್ತೆ ಏನೂ ಗೊತ್ತಿಲ್ಲ ನನಗೆ.
ಹ್ಮ್
ಎಸ್ಪೆಷಲಿ ಅವತ್ತಿಗೆ ಒಂದು ಕಡೆ ಈ ಪ್ರೊಡಕ್ಷನ್ದು ಜವಾಬ್ದಾರಿ, ಇನ್ನೊಂದು ಕಡೆ ಆ್ಯಸ್ ಅನ್ ಆ್ಯಕ್ಟರ್ ಜವಾಬ್ದಾರಿ.
ಹಾ ಹ್ಮ್
ಎಲ್ಲಿ ಎಲ್ಲರೂ ಈಗ ರಾ ಪ್ರತಿಯೊಬ್ಬರೂ ಎಫರ್ಟ್ ಹಾಕ್ತಿದ್ದಾರೆ. ಒಂದು ಎಸ್ಪೆಷಲಿ ರಾಜು ತಾನು ಸಿನಿಮಾ ಮಾಡ್ದಲ್ಲೇ ಬಿಟ್ಬಿಟ್ಟು ನನಗೋಸ್ಕರ ಹಿಂದೆ ನಿಂತ್ಕೊಂಡು ಹ್ಯಾಂಡಲ್ ಮಾಡೋಕೆ ನಿಂತಿದ್ದಾರೆ.
ಹ್ಮ್
ಸೊ ಇವರೆಲ್ಲ ಅಷ್ಟು ಎಫರ್ಟ್ ಹಾಕ್ಬೇಕಾರೆ ನನ್ನಿಂದ ಏನಾರ ಮಿಸ್ಟೇಕ್ ಆಗ್ಬಿಟ್ರೆ ಅನ್ನೋದೊಂದು ಥಾಟ್ ನನ್ನ at the end back of my head ಇರ್ತಿತ್ತು. ಸೊ ಸ್ಟಾರ್ಟಿಂಗ್ ಶುರು ಮಾಡ್ಬೇಕಾದ್ರೆ ನಾನು ಭಯದಿಂದನೇ ಶುರು ಮಾಡಿದೆ. ಹೋಗ್ತಾ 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 ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಆಗ್ತಾ ಎಲ್ಲ ಟಚ್ ವುಡ್ ಇಲ್ಲಿವರೆಗೂ ಒಳ್ಳೇದಾಗಿದೆ.
ಸಾಮಾನ್ಯ ಒಂದು ಪಾತ್ರ ಬರಿಬೇಕಾದ್ರೆ ಇಂಥವ್ರನ್ನ ತಲೆಯಿಟ್ಕೊಂಡು ಪಾತ್ರ ಡಿಸೈನ್ ಮಾಡ್ತಾರೆ ಯಾವಾಗ್ಲೂ ಕೂಡ.
ಹ್ಞೂ
ಈ ಪಾತ್ರ ಆಗೋಗಿತ್ತು, ಆದ್ರೆ ನೀವು ಅದಕ್ಕೆ ಒಗ್ಗುದ್ರಿ ಆ ಪಾತ್ರಕ್ಕೆ.
ಹ್ಞೂ
This is wonderful actually.
ಅಂದರೆ ಪಾತ್ರ ನಾವು ಡೇ ಒನ್ನಿಂದನೂ ವರ್ಕ್ ಮಾಡಿದ್ದು ಎಲ್ಲಿ ಹೆಂಗೆ ಅಂದರೆ, ನಮಗೆ ಒಂದು ಒಳ್ಳೆ ಸಬ್ಜೆಕ್ಟ್ನ ನಾವು ಕನ್ಸ್ಟ್ರಕ್ಟ್ ಮಾಡಬೇಕು, ಅದು ಆ ಪಾತ್ರಗಳಿಗೆ ನಾವು ಹೋಗಿ ಪರ್ಫಾರ್ಮ್ ಮಾಡಬೇಕು ಅನ್ನೋ ಥಾಟ್ ಪ್ರೊಸೆಸಲ್ಲೇ ಹೋಗಿದ್ದೆ. ಯಾಕಂದರೆ ಈಗೇನಾಗುತ್ತೆ ಸಹಜವಾಗಿ ಈಗ ನಾನು ನನಗಿರೋ ಅಂದರೆ ಬ್ಯಾಕ್ಗ್ರೌಂಡ್ ಪಕ್ ಸಚಿನ್ ಅನ್ನೋದಕ್ಕೆ ಬ ಏನು ಬ್ಯಾಕ್ಗ್ರೌಂಡ್ ಇಲ್ಲ ಅಂದರು ಚೆಲುವರಾಯಸ್ವಾಮಿ ಅನ್ನೋದಕ್ಕೆ ಒಂದು ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಆ ಬ್ಯಾಕ್ಗ್ರೌಂಡ್ನ ಫಾಲೋ ಮಾಡೋರು ನನಗೊಂದು ಮಾಸ್ ಫಿಲಮ್ ಬೇಕು ಅದು ಇದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ.
Okay
but ನಾವು ಅದನ್ನು ಓವರ್ ಆಲ್ ಆಡಿಯನ್ಸಿಗೆ ಏನು ಕನ್ವೆ ಮಾಡಬೇಕು ಅಂತ ಹೋದಾಗ ಅದು ವರ್ಕ್ ಆಗಲ್ಲ ಅನ್ನೋ ಟೈಮಲ್ಲಿ ನಾವು ಏನು ಮಾಡ್ಬೇಕು, ಅದನ್ನು ಬ್ರೇಕ್ ಮಾಡ್ಬಿಟ್ಟು ಅದನ್ನು ಸೈಡಿಗೆ ಇಟ್ಬಿಟ್ಟು ಸಬ್ಜೆಕ್ಟ್ ಏನು ವರ್ಕ್ ಆಗುತ್ತೆ ಅನ್ನೋದನ್ನ ನೋಡಬೇಕು ಅನ್ನೋ ಥಾಟ್ ಪ್ರೊಸೆಸಲ್ಲಿ ಶುರುವಾಗಿದ್ದು. ಸೊ ಆ ರೀತಿ ಆದಾಗ ಒಂದು ಪಾತ್ರದಲ್ಲಿ ನನಗೆ ಪಾತ್ರ ರೆಡಿ ರೆಡಿ ಆಗೋಕ್ಕೆ ತುಂಬ ಹೆಲ್ಪ್ ಮಾಡಿದ್ದು ರಾಘು ಶಿವಮೊಗ್ಗ.
ಓಕೆ
ಯಾಕಂದರೆ ಒಂದು ಒಂದೂವರೆ ತಿಂಗಳು ವರ್ಕ್ಶಾಪ್ ಮಾಡಿದ್ವಿ.
is ವಂಡರ್ಫುಲ್ ಮ್ಯಾನ್, ಅನುಮಾನನೇ ಇಲ್ಲ.
ಹ್ಞೂ ತುಂಬ ತಾಳ್ಮೆಯಿಂದ ತುಂಬ ನನಗೆ ಟ್ರೈನ್ ಮಾಡಿದ್ರು ಅವ್ರು.
ಹ್ಮ್ ಒಂದು ಟ್ರೈನ್ ಮಾಡೋ ನಿಟ್ಟಿನಲ್ಲಿ. ಓಕೆ,
ಅದು ಸೆಟ್ಗೆ ಹೋದಾಗ ತುಂಬ ಎಫರ್ಟ್ಲೆಸ್ ಆಗಿ ಪಾತ್ರ ಹೊರಗಡೆ ಹೊಮ್ತು.
ನಂಗೆ ಗೊತ್ತಿಲ್ಲ ಈ ಪಾತ್ರ ಆಕಾಂಕ್ಷ ಅವರೇ ನಾನು ಕೇಳ್ಪಟ್ಟಿದ್ದು ತುಂಬಾ ಇನ್ನೋಸೆನ್ಸ್ ಇರುವಂತ ಪಾತ್ರ ಅಂತ.
ಹೌದು, correct.
Is he really?
He is he is <laughs> not lying, he is.
ನೀವೇ ಅದಕ್ಕೆ ಸ್ಟಾಪ್ ಹಾಕ್ಬೇಕೀಗ ನಮಗೆ ಕರೆಕ್ಟಾಗಿ. You the best person to say ಹೌದು.
Yeah, ಹೌದು, not lying, he is <laughs> he is soft.
ನನಗೆ ಯಾರೋ ಹೇಳ್ತಿದ್ರು ಸೆಟ್ಟಲ್ಲಿ ಸಚಿನ್ ಅವ್ರು ಆಕ್ಚುಲಿ ಈ ಪಾತ್ರವನ್ನ ಒಗ್ಗಿಸ್ಕೊಂಡು ಪಾತ್ರ ಮಾಡ್ತಿದ್ರು. ಒಂದ್ ಸ್ವಲ್ಪ ದಿನಗಳಾದ್ಮೇಲೆ ನಾವೆಲ್ಲರೂ ಕೂಡ ರಿಯಲೈಸ್ ಮಾಡ್ಕೊಂಡ್ವಿ, ಇಲ್ಲ ಇಲ್ಲ ಸಚಿನ್ ಸರ್ ಇರೋದೇ ಹಾಗೆ.
ಹೌದು, ಕರೆಕ್ಟ್, ಹೌದು.
ಹೌದಾ?
ಅದು ಅವ್ರು ಒಳ್ಳೆತನ ಅವ್ರುಗಳೆಲ್ಲ ಹಂಗೆ ಅಂತಾರೆ ನನಗೆ. ನಾನು ನಾರ್ಮಲಾಗಿ ಹೇಗಿರ್ತೀನಿ ಹಾಗೆ ಇರ್ತೀನಿ. ಅದೇನಾಗುತ್ತೆ ಈಗ ಸ probably sim being simple is not simple ಅಂತಾರಲ್ಲ, ಸೊ ಅದು ನೋಡೋರ್ ಪರ್ಸ್ಪೆಕ್ಟಿವ್ ಅಷ್ಟೇ.
You are actually, ನಾನು ಅದನ್ನ ವಿಟ್ನೆಸ್ ಮಾಡಿದ್ದೀನಿ. ಬಟ್ ಸ್ಟಿಲ್ ಆ ಥರದ್ದೊಂದು ಅಂದ್ರೆ ನಾನು ಆಕ್ಟ್ ಮಾಡ್ತಾ ಇಲ್ಲ, ಇದು ನನ್ನ ವ್ಯಕ್ತಿತ್ವ, ಅದು ನಾನು ಅದರೊಳಗಡೆ ಇದ್ದೀನಿ ಅನ್ನೋದಿದೆಯಲ್ಲ, it gives more comfort ಅನ್ಸುತ್ತೆ ನನ್ನ ಪ್ರಕಾರ.
ಸರ್, ಈಗ ನಾವು ಪರ್ಫಾರ್ಮ್ ಮಾಡ್ಬೇಕಾದ್ರೆ ಅಥವಾ ರಿಯಲ್ ಆಗಿ ಇರ್ಬೇಕಾದ್ರೂ ನಾವು ಪರ್ಫಾರ್ಮ್ ಮಾಡ್ಬೇಕಾದ್ರೆ ನಾವು ತಗೋಬೇಕಾಗಿರೋದು ಏನಂದರೆ, ಆ ನಾವು ಆ ಪಾತ್ರದ ಶೂಸಲ್ಲಿ ಇದ್ದಾಗ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ, ಹೇಗೆ ಬಿಹೇವ್ ಮಾಡ್ತೀವಿ ಅನ್ನೋದು ನಮ್ಮ ತಲೆಯಲ್ಲಿ ಹಾಕೊಂಡ್ರೆ ಸೊ ಆಟೋಮೆಟಿಕ್ ಅದು ನಮ್ಮ ಫೇಸಲ್ಲಿ ಆ ಎಕ್ಸ್ಪ್ರೆಷನ್ ಬರುತ್ತೆ.
ಹಾ ಹ್ಮ್ ಹ್ಮ್
ಸೊ ನಾವು ಬರೀ ಡೈಲಾಗ್ ಹೇಳ್ತೀವಿ ಅಂತ ಹೋದಾಗ ಮುಖ ಬ್ಲ್ಯಾಂಕ್ ಆಗಿರುತ್ತೆ, ಬರೀ ಡೈಲಾಗ್ ಹೊರಗಡೆ ಬರ್ತಾ ಇರುತ್ತೆ.
ಕರೆಕ್ಟ್.
ಸೊ ನಾವು ಆ ಎಮೋಷನ್ನ ಫೀಲ್ ಮಾಡಿ ನಾವು ಆ ಸಿಚುವೇಶನ್ಗೆ ಹೋದರೆ ಆಟೋಮೆಟಿಕ್ ಅದು ರಿ ಫ್ಲೋ ಅಲ್ಲಿ ಎಲ್ಲನೂ ಎಮೋಟ್ ಆಗುತ್ತೆ. ಸೊ ಅದನ್ನು ನಾನು ಬಿಲೀವ್ ಮಾಡಿರೋದು ಅದು ಈ ಫಿಲಮಲ್ಲಿ. ಯಾಕಂದರೆ ನನಗದ್ರ ರಿಯಾಕ್ಷನ್ಸ್ ಬಂದಾಗ ಟೀಸರಲ್ಲಿ ಒಂದು ನಾಲ್ಕೈದು ಶಾಟ್ ಬರುತ್ತೆ, ಟ್ರೇಲರಲ್ಲಿ ಒಂದು ನಾಲ್ಕೈದು ಶಾಟ್ ಬರುತ್ತೆ. ಅದಕ್ಕೇ ನೀನು ಆ್ಯಕ್ಚುಲಿ ಬೇರೆ ಫಿಲ ಪ್ರೀವಿಯಸ್ ಫಿಲಮ್ಸ್ಗಿಂತ ಇದರಲ್ಲಿ ಪರ್ಫಾರ್ಮೆನ್ಸ್ ವೈಸ್ ಬೆಟ್ರ್ ಇದೆ ಅಂತ ಸಾಕಷ್ಟು ಕಡೆಯಿಂದ ಬಂತು. ನಾನು ಆ್ಯಕ್ಚುಲಿ ಸರ್ಪ್ರೈಸ್ ಆದೆ, ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಯಾಕಂದರೆ ಅಷ್ಟು ಕಡಿಮೆ ತೋರಿಸ್ತಿರೋದ್ರಿಂದ ಸೊ ಸಿನಿಮಾ ಬಂದಾಗ ಆ ರಿಯಾಕ್ಷನ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಹೊರತು ಈ ಸ್ಟೇಜಲ್ಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಓಕೆ.
ಬಟ್ ಅದು ಒಂದು ಖುಷಿ ಕೊಡ್ತು.
ಆಕಾಂಕ್ಷ, ನೀವು ಸಿನಿಮಾ ಲವರಾ?
ಹೌದು, ತುಂಬ.
ಅಂದ್ರೆ ತುಂಬಾ ಫಿಲ್ಮ್ಗಳು ನೋಡ್ತೀರಿ.
ಎಸ್.
ಯಾರ್ ಫ್ಯಾನ್ ನೀವು?
I Appu any day. Appu.
ನಿಮ್ ಕಾಲೇಜ್ ಡೇಸು, ನಿಮ್ ಊರಿಂದ ಇದ್ದಾಗ ನೀವು ಯಾವಾಗ್ಲೂ ನೋಡ್ತೀರಿ.
Yes, ಹೌದು.
Because ನನಗೆ ಗೊತ್ತಿರಂಗೆ ಇಬ್ರದ್ದು ಅಪ್ಪಟ ಅರೇಂಜ್ ಮ್ಯಾರೇಜ್ ನಿಮ್ಮಿಬ್ಬರದು ಅಲ್ವಾ?
ಹ್ಮ್
ಆಮೇಲೆ ನೀವಿಬ್ರು ಪೇರ್ ಆಗಿ ಈ ಈ ಬದುಕು ನಡೆಸ್ತಾ ಇದ್ದೀರಾ.
ಹ್ಮ್
ಸೊ ನೀವು ಮದ್ವೆ ಆಗಿ ಬರೋ ಸಂದರ್ಭ ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ?
ಒನ್ ಆ್ಯಂಡ್ ಹಾಫ್ ಇಯರ್ಸ್ ಅಷ್ಟೆ, one year Five months.
One and half year. ಅವರು ಫಸ್ಟ್ ಹೀರೋ ಆದ್ರಲ್ಲ, ಆ ಸಿನಿಮಾ ನೋಡಿದ್ದೀರಾ?
ಹಾಂ ಹಾಂ, ನೋಡಿದ್ದೆ ಮದುವೆ ಮುಂಚೆ.
ಅದೇ ಮದುವೆ ಅವಳು ಆ್ಯಕ್ಚುಲಿ ನಾನು ಫಸ್ಟ್ ಸಿನಿಮಾ ಟೈಮಲ್ಲಿ ನೈನ್ ಇಯರ್ಸ್ ಆಲ್ಮೋಸ್ಟ್.
ಏ it's been decade ಅದು ಆಲ್ಮೋಸ್ಟ್ ಒಂಬತ್ತು ವರ್ಷ ಆಯ್ತು.
ಅವಾಗ ಆಲ್ಮೋಸ್ಟ್ ಸ್ಕೂಲೇ ಇಲ್ಲ, school college first first P U C ಏನೋ, ಟೆಂತ್ ಫಸ್ಟ್ ಪಿ ಯು ಸಿನೋ ಅವಾಗಳು.
school. ಯಾ,
ಆ ಫಿಲಮ್ ನೋಡಿದ್ರಿ, ಬಟ್ ಅವ್ರು ಯಾರೋ ಒಂದು ಗೊತ್ತಿಲ್ಲ.
ಎಸ್ ಎಸ್. ಇಲ್ಲ, ಅಂದರೆ ಮದುವೆ ಸೆಟ್ ಆದಾಗ ನೋಡಿದ್ದು, ಮುಂಚೆ ನೋಡಿದ್ದು.
ಮುಂಚೆ ನಾ ಅಷ್ಟೆಲ್ಲ ಐಡಿಯಾ ಇರಲಿಲ್ಲ
ಯಾ,
ಓಕೆ,
ಅವಾಗೆಲ್ಲಿ.
ಏನ್ ಫೀಲ್ ಅದು?
ಮದುವೆ
ನನ್ನ ಗಂಡ ಹೀರೋ.
ಇಲ್ಲ, ಅವಾಗಷ್ಟೇ ಇನ್ನೂ ಪ್ರಪೋಸಲ್ ಇತ್ತಷ್ಟೆ, ಅವಾಗ ನೋಡಿದ್ದು, ಎರಡು ನೋಡಿದ್ದು.
ಓಕೆ okay. Green green tick mark ಏನ್ ಕಾರಣ?
ಅದನ್ನ ಹೇಳಕ್
ಅದನ್ನ ಹೇಳೋಕ್ಕಾಗಲ್ವಾ? ಇಂಪ್ರೆಷನ್ ಏನು?
ಏನಿಲ್ಲ, I felt good, nice movie, ಎರಡು ಚೆನ್ನಾಗಿತ್ತು.
ಓಕೆ,
ಅಲ್ಲ, ಅವ್ರು ಕೇಳಿದ ಫಿಲಮ್ಗಲ್ಲ, ನನಗೆ ಮದುವೆ ಆಗಕ್ಕೆ ಗ್ರೀನ್ ಟಿಕ್ ಅನ್ನೋಕ್ಕೆ ಏನು.
ಹಾ ಫಿಲಮ್ ನೋಡಿ what you felt ಅಂದ್ರೆ ಗ್ರೀನ್ ಟಿಕ್ ಹಾಕಕ್ಕೆ ಓಕೆ ಮದುವೆ ಆಗ್ಬೋದು ಇವ್ರನ್ನ, ಅದೇ ಹೇಳ್ತಿದ್ದೀನಿ.
ಫಿಲಮ್ ನೋಡಿದಾಗ ಅದು ರಿಜೆಕ್ಟ್ ರಿಜೆಕ್ಟ್ ಮಾಡೋಕ್ಕೆ ಯೋಚನೆ ಮಾಡಿಲ್ಲೇನೋ ಗೊತ್ತಿಲ್ಲ, ಪರ್ಸನಲ್ ಆಗಿ ಮೀಟ್ ಮಾಡಿದಾಗ
ಹಾ, because ಅಲ್ಲಿ ರಿಯಲ್ ಸ್ಟೋರಿ ರಿಯಲ್ ಸ್ಟೋರಿ ಬೇರೆ ಇರುತ್ತಲ್ಲ. ಹಾ,
ಏನಾದ್ರು ಸೀನ್ಸ್ ಇದೆಯಾ ಅಂತ ನೋಡ್ತಾರೆ,
ಅವಳಿಗೆ
ಓಕೆ,
ಏನಾದ್ರು ಜಾಸ್ತಿ ರೊಮ್ಯಾಂಟಿಕ್ ಸೀನ್ಸ್ ಇದೆಯಾ ಅಂತ ಸುಮ್ಮನೆ.
ಪಾಯಿಂಟ್. ಆಮೇಲೆ ಅದೊಂದೇ
That's it, ಅದೊಂದು
ಬಚಾವು. Okay, go ahead.
ಅಲ್ಲ, ಹಂಗೇನಿಲ್ಲ, ಸಿನಿಮಾಗೆ ಏನು ಬೇಕೋ ಅದು ಮಾಡಿದೀವಿ ಅವತ್ತು ಇವತ್ತು, ಅದರಲ್ಲಿ ಏನಿದೆ ಹಂಗೆ ಏನು ಮಾಡೋಕ್ಕಲ್ಲ. ಅವಳಿಗೆ ಏನು ಖುಷಿ ಅಂದರೆ, ನಾನು ನಿನಗೆ ಫಿಲಮ್ ಮಾಡೋದಕ್ಕೆ ಮಾನಿಟ್ರ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ, ನಮ್ಮ ಅಮ್ಮನೇ ಜಾಸ್ತಿ ಮಾಡ್ತಿರ್ತಾರೆ. ಸೊ ನಾನು ಟೆನ್ಷನೇ ತಗೊಳಂಗಿಲ್ಲ, ಸೊ ಅಮ್ಮ will handle it ಅಂತ ಅವಳು ಯಾವಾಗಲೂ ಆರಾಮಾಗಿರ್ತಾಳೆ.
ಏನಾದ್ರೂ ರೊಮ್ಯಾಂಟಿಕ್ ಸೀನ್ ಆ ಥರ ಇದ್ದಿದ್ದಿದ್ರೆ ಮುಗಿದ ಕತೆ ಅಲ್ಲಿಗೆ.
ಹ್ಞೂ
ಅಷ್ಟೆ.
ಯಾಕೆ ಈ ಪ್ರಶ್ನೆ ರೈಸ್ ಆಯ್ತು ಅಂದ್ರೆ, ಕಮಲ್ ಶ್ರೀದೇವಿ ಈ ಸಿನಿಮಾ ನನಗೆ ಗೊತ್ತಿರೋ ಹಾಗೆ, ನನ್ನ ನಾಲೆಡ್ಜಿಗೆ ಸಂಬಂಧಪಟ್ಟ ಹಾಗೆ ಒಂದು ಅರವತ್ತು ಅರವತ್ಮೂರು ದಿನ ಸಿನಿಮಾ ಮಾಡಿದ್ದಾರೆ ಅಂತ ಇಟ್ಕೊಳ್ಳೋಣ. ಅದ್ರಲ್ಲಿ ಒಂದು ಐದು ದಿನ ಬಿಟ್ಬಿಡ್ತೀನಿ ನಾನು, because lead ರೋಲಲ್ಲಿ ಸಚಿನ್ ಅವರು ಇರೋದ್ರಿಂದ ಒಂದು ಐದಾರು ದಿನ ಬಿಟ್ರೆ ಮಿಕ್ಕಿದ ಎಲ್ಲಾ ದಿನ ನೀವಿದ್ದೀರಾ. ಅಷ್ಟು ದಿನದಲ್ಲಿ ಒಂದು ಐವತ್ತು ಪರ್ಸೆಂಟ್ ದಿನನಾದರೂ ಮೇಡಮ್ ಶೂಟಿಂಗ್ ಪ್ಲೇಸ್ ಅಂತೂ ಇದ್ದೇ ಇರ್ತಾರೆ, ಅನುಮಾನನೇ ಇಲ್ಲ. ಇದು ನಮ್ಮ ಯಜಮಾನರು ಶೂಟಿಂಗ್ ಅಂದ್ರೆ ಹೆಂಗೆ ಆಕ್ಟ್ ಮಾಡ್ತಿದ್ದಾರೆ ಅಂತ ನೋಡೋ ಪ್ರಯತ್ನನ, ಅಥವಾ ಗುರು ಇಲ್ಲಿ ಯಾವ್ದಾದ್ರು ರೊಮ್ಯಾಂಟಿಕ್ ಸೀನ್ ಇದೆಯಾ, ಇವ್ರು ಹೆಂಗೆ ಆಕ್ಟ್ ಮಾಡ್ತಾರೆ ಅಂತ ನೋಡೋ ಪ್ರಯತ್ನನ?
ಇಲ್ಲ ಇಲ್ಲ ಇಲ್ಲ, ನನ್ಗೆ ಶೂಟಿಂಗ್ ನೋಡೋದು ಇಷ್ಟ. ಸೊ I to go, yeah, ತುಂಬ ಇಷ್ಟ ನನಗೆ.
ಇಷ್ಟ? ಓ ನೈಸ್.
ಅದಕ್ಕೆ ಹೋಗ್ತಾ ಇದ್ದೆ. ಒಂದು ಫೈವ್ ಡೇಸ್ ಹೋಗಿದ್ದೀನಿ, not much.
Okay,
song ಶೂಟ್ಗೆ ಮತ್ತು ಮೈಸೂರಲ್ಲಿ ಒಂದು ಸ್ವಲ್ಪ ಶೂಟ್ ಇತ್ತು, ಆವಾಗ ಹೋಗಿದ್ದೀನಿ ಅಷ್ಟೆ.
ಹೌದು. ಓ ಮತ್ತೆ ನಮ್ಮೂರಲ್ಲಿ ಶೂಟ್ ಮಾಡಿದ್ಮೇಲೆ ನೋಡ್ಲೇಬೇಕದು.
ಮೈಸೂರು ಮೇಲ್ಕೋಟೆಗೆ ಹೋಗಿದ್ದೆ.
ನೈಸ್. ಓಕೆ, ಮೇಲ್ಕೋಟೆ, ಮೈಸೂರು ಎಲ್ಲ ಕಡೆ ಹೋಗಿದ್ದೀನಿ.
ಹ್ಞೂ, ಮೈಸೂರು ಮೇಲ್ಕೋಟೆ.
ನನಗೆ ಅವ್ರ ಮಾತು ಇಷ್ಟೊಂದು ಆಡ್ತಿರೋದೇ ಗ್ರೇಟ್ ಆ್ಯಕ್ಚುಲಿ.
ನನಗೂ ಅದು ಸರ್ಪ್ರೈಸ್ ಆ್ಯಕ್ಚುಲಿ.
Because shooting ಪ್ಲೇಸಲ್ಲಿ ಹೆಂಗೆ ಅಂದರೆ ಅವ್ರ ಪಾಡ್ಗವ್ರು ಶೂಟ್ ಮಾಡ್ತಿರ್ತಾರೆ, ಆದರೆ ಆಕಾಂಕ್ಷ ಅವರು ಅವ್ರು ಕೂತ್ರು, ಶೂಟಿಂಗ್ ನೋಡಿದ್ರು, ಮುಗೀತು, ಎದ್ದು ಬಂದರು.
ಕರೆಕ್ಟ್.
ಏನು ಮಾತಿಲ್ಲ, ಏನು ಕಥೆ ಇಲ್ಲ. ಅಟ್ಲೀಸ್ಟ್ ಹೆಂಗೆ ಅನಿಸ್ತು ಅವಾಗ ಹೋಗ್ಲಿ ಅವ್ರು ಆ್ಯಕ್ಟ್ ಮಾಡ್ಬೇಕಾದ್ರೆ?
ಖುಷಿ ಆಯ್ತು, ತುಂಬ ನ್ಯಾಚುರಲ್ ಆಗಿ ಮಾಡ್ತಾಯಿದ್ರು. ಏನೋ ಇವಾಗ ವೆರಿ ನ್ಯಾಚುರಲ್ ನ್ಯಾಚುರಲ್ ಆ್ಯಕ್ಟಿಂಗ್ ಅನಿಸ್ತು ತುಂಬ.
ಅದು ಅಭಿ ಅದು ಅಭಿನಯ, ಮೇಕಪ್ ಹಾಕಿ ಆ್ಯಕ್ಟ್ ಮಾಡ್ತಿದ್ದಾರೆ, ಆ ಥರದ್ದೆಲ್ಲ ಏನು ಫೀಲ್ ಇಲ್ಲ.
ಇನ್ ಇಲ್ಲ ಅನಿಸ್ಲಿಲ್ಲ. Was doing it well.
ಮೈಸೂರೆಲ್ಲ ಓಡಾಡಿದ್ರಿ?
ಹೌದು, ಓಡಾಡ.
ದಾಸಪ್ರಕಾಶ್ ಹೋಟ್ಲಿಗೆ ಹೋಗಿದ್ರಿ?
ಎಸ್ ಎಸ್
ಸಿನಿಮಾದಲ್ಲಿ ಇವೆಲ್ಲ ಇದೆ, ಮಜಾ ಸಿಗುತ್ತೆ ನಿಮಗೆ ಸಿನಿಮಾ ರಿಲೀಸ್ ಆದ್ಮೇಲೆ. ಇದ್ಯಾಕೆ ಈ ಥರದ್ದೆಲ್ಲ ಪ್ರಸ್ತಾಪ ಮಾಡ್ತಿದ್ದಾರೆ ಅಂದ್ರೆ ಅದರ ಥ್ರಿಲ್ನೆಸ್ ಬೇರೆ. ಹಾಗಾಗಿ ಆ ಸಿನಿಮಾ ಒಂದಷ್ಟು ವಿಶೇಷತೆಗಳಿದೆ ಅಂದ್ರೆ ಹಲವಾರು ಕಾರಣಗಳಿಂದಲೇ ವಿಶೇಷತೆ ಇದೆ. ಈ ಸಿನಿಮಾದಲ್ಲಿ ಯಾವಾಗಲೂ ಒಂದು ಹೀರೋ ಅಂದ್ಬಿಡ್ತೀವಿ ನಾವು, ಹೀರೋ ಒಂದು ಹೀರೋಯಿಸಮ್ ಇರುತ್ತೆ, ಆ ಹೀರೋಗೊಂದು ಮ್ಯಾನರಿಸಮ್ ಇರುತ್ತೆ. ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸಚಿನ್ ಅವರಿಂದ ಈ ಸಿನಿಮಾದಲ್ಲಿ ಆಕ್ಚುಲಿ?
ಈ ಸಿನಿಮಾದಲ್ಲಿ ಅವನ ನಡವಳಿಕೆ, ಅವನ ಆ ಸಿಚುವೇಶನಲ್ಲಿ ಹೇಗೆ ಹ್ಯಾಂಡಲ್ ಮಾಡ್ತಾನೆ, ಅದೇ ಹೀರೋಯಿಸಮ್ ಅನ್ಬೋದು.
ಹಾ
ಯಾಕಂದರೆ ಎಲ್ಲೂ ಓವರ್ the top behave ಮಾಡೋಕ್ಕಾಗಲ್ಲ ಕೆಲವೊಂದು ಸ ಸನ್ನಿವೇಶದಲ್ಲಿ. ಈಗ ಒಬ್ಬ ಆರೋಪಿಯಾಗಿ ಸ್ಟೇಷನಲ್ಲಿ ಇದ್ದಾಗ ಒಬ್ಬ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಮುಂದೆ ಅವನು ಹೋಗ್ಬಿಟ್ಟು ಓವರ್ the board ನಾನು ಆ್ಯಂಗರ್ ತೋರ್ಸೋಕ್ಕಾಗಲ್ಲ ಅಥವಾ ಇನ್ನೊಂದು ತೋರ್ಸೋಕ್ಕಾಗಲ್ಲ. ನಾನು ನನ್ನ ಸಂಯಮದಲ್ಲಿ ಇದ್ದು ಒಂದು ರಿಯಾಕ್ಷನ್ ಕೊಡೋದಾಗಿರಲಿ, ಅವ್ರಿಗೆ ಆನ್ಸರ್ ಕೊಡೋದಾಗಿರಲಿ, ಒಂದು ತಾಳ್ಮೆಯಿಂದನೇ ಮಾಡ್ಕೊಂಡು ಹೋಗ್ಬೇಕಾಗಿರುತ್ತೆ. ನನಗೆ ಗೊತ್ತಿರುತ್ತೆ ಅದೇನು ಔಟ್ಕಮ್ ಏನಿರುತ್ತೆ ಅಂತ. ಬಟ್ ಅವ್ರು ಇನ್ವೆಸ್ಟಿ ಅವರು ತಪ್ಪಲ್ಲ, ಅವ್ರು ಇನ್ವೆಸ್ಟಿಗೇಟ್ ಮಾಡಿ ಆ ಕನ್ಕ್ಲೂಷನಿಗೆ ಬರ್ಬೇಕಾದ್ರೆ ಅವ್ರು ಆ ಪ್ರೋಸೆಸ್ಸಲ್ಲಿ ಏನೇನಾಗುತ್ತೆ, ಸೊ ಇದೆಲ್ಲ ಮಾಡ್ಬೇಕಾದ್ರೆ ಅದೊಂದು ಆ್ಯಕ್ಚುಲಿ ಸರ್ಪ್ರೈಸಿಂಗ್ ಮಜಾ ಕೊಟ್ಟಿದ್ದು ಎಲ್ಲಿ ಅಂದರೆ, ನಮ್ಮ ರಾಘು ಶಿವಮೊಗ್ಗ ಅವರು ವರ್ಕ್ಶಾಪ್ ಮಾಡ್ಬೇಕಾದ್ರೆ ಫಸ್ಟ್ ಡೇ ಅನಿಸುತ್ತೆ, ನಾವು ಸೀನ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ, ಸರ್ ಸ್ಟೇಷನಲ್ಲಿ ನಿಮಗೆ ಹೊಡೆದಿರ್ತಾರೆ, ಕರ್ಕೊಂಬರ್ತಾರೆ ಹಿಂಗೆ ಮುಂದಕ್ಕೆ ಅಂತ ಅಂದರು.
ಹಾ ಹಾ ಹ್ಮ್ ಹ್ಮ್
ಅದನ್ನ ಇಮ್ಯಾಜಿನ್ ಮಾಡಿ ಅಂದಾಗ ನನಗೆ ಅದು ಇಮ್ಯಾಜಿನ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ಯಾಕಂದರೆ ಯೂಶ್ವಲಿ ಏನಾಗುತ್ತೆ,
ಹಾ
ಈಗ ನಮ್ಮೂರ ಕಡೆ ಏನಾಗುತ್ತೆ, ಹುಡುಗರು ಏನಾರ ಒಂದು ಹೆಲ್ಮೆಟ್ ಹಾಕ್ತಲೇ ಓಡಾಡೋದು, ಇನ್ನೊಂದು
ತಪ್ಪು ಮಾಡಿ
ಹಾ ಕರೆಕ್ಟ್
ಮತ್ತೊಂದು ಫೋನ್ ಫೋನ್ ಮಾಡ್ಬಿಟ್ಟು ಸರ್ ಹೇಳಿ ಪೊಲೀಸವ್ರಿಗೆ ಒಂಚೂರು ಬಿಡಿಸ್ಬಿಡಿ ಅದು ಇದು ಅಂದಾಗ ಅಲ್ಲೇ ಪಕ್ಕದಲ್ಲಿ ಪೊಲೀಸ್ ಇರ್ತಾರೆ, ಇಸ್ಕೊಬಿಟ್ಟು ಸರ್ ಆದರೆ ಬಿಡಿ ಅದು ಇದು ಈ ರೀತಿ ನಾವು ಮಾತಾಡಿರ್ತೀವಿ.
ಹಾ
ಆಮೇಲೆ ಎಲ್ಲೋ ಫಂಕ್ಷನ್ಗಳು ಹೋದಾಗ ಸಿಕ್ಕಿದಾಗ ಕಾರ್ಡಿಯಲಾಗಿ ಚೆನ್ನಾಗಿ ಮಾತಾಡಿರ್ತೀವಿ, ಪೊಲೀಸರು ನಮ್ಮ ಜೊತೆ ಆ ಇಂಟ್ರಾಕ್ಷನ್ ಬೇರೆ ಥರ ಇರುತ್ತಲ್ಲ.
ಕರೆಕ್ಟು.
ಸೊ ನಾವು ಅದನ್ನೆಲ್ಲ ಬಿಟ್ಬಿಟ್ಟು ಸೈಡಿಗೆ ಆ್ಯಸ್ ಅನ್ ಆ್ಯಕ್ಟರ್ ನಾನೊಬ್ಬ ಆರೋಪಿಯಾಗಿ ಯೋಚನೆ ಮಾಡೋದಕ್ಕೆ ಹೋಗ್ಬೇಕಾದ್ರೆ ಅದಕ್ಕೊಂದು ಸ್ವಲ್ಪ ಟೈಮ್ ತಗೋತು. ಅವಾಗ ರಾಘು ಅವ್ರಿಗೂ ಹಂಗೆ ಅನ್ನಿಸ್ತು, ನಾನು ಹೋಗ್ಬಿಟ್ಟು ಮಿನಿಸ್ಟ್ರ್ ಮಗಂಗೆ ಹೋಗ್ಬಿಟ್ಟು ಪೊಲೀಸಿಗೆ ಹೆದರ್ಕೊಂತ ಇದ್ದೀನಿ, ಅದು ಹೆಂಗದು.
ಬಟ್ ಸಹಜವಾಗಿ ಪ್ರತಿಯೊಬ್ಬರಿಗೂ ಆ ಭಯ ಅನ್ನೋದು ಇರಬೇಕು, ಲಾ ಬಗ್ಗೆ ಅಥವಾ ಎಲ್ಲಾದ್ರ ಬಗ್ಗೆ. ನಮ್ಗಳಿಗೂ ಇದೆ, ಇಲ್ಲ ಅಂತಲ್ಲ.
ಹೆಂಗೆ ಸಚಿನ್ ಅವರೇ ಅದನ್ನು ಓವರ್ಕಮ್ ಆಗಿದೆ ಹೆಂಗೆ ಮೆಂಟಲಿ?
ಹ್ಞೂ ಇಲ್ಲ, ಕುತ್ಕೊಂಡು ಯೋಚನೆ ಮಾಡಿದೆ, ನಾನು ಆ ಪಾತ್ರನ ಇನ್ಬೈಬ್ ಮಾಡಬೇಕು, ನಾನು ಸಚಿನ್ ಅನ್ನೋದನ್ನು ತಕ್ಕ ಸೈಡ್ಗೆ ಇಟ್ಬಿಟ್ಟು ಇಲ್ಲ, ಕಮಲ್
ಹ್ಮ್ ಹ್ಮ್ ಸಚಿನ್ ಚೆಲುವನಾರಾಯಣ ಸಹ ಅಲ್ಲ,
ಕಮಲ್.
ಹ್ಞೂ ಹ್ಞೂ
ಕಮಲ್ ಪಾತ್ರಧಾರಿ. ಓಕೆ, ಆತನಿಗೊಂದು ಒಂದೊಂದು ವ್ಯಕ್ತಿತ್ವ ಇದೆ, ಅದ್ರೊಳಗೆ ಹೋಗ್ಬೇಕು ನೀವು.
ಹ್ಞೂ ಅದ್ರೊಳಗಡೆ ಹೋಗ್ಬೇಕು ಅಂತ ಆ ಆ ರೀತಿ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅದು ಒನ್ ಆರ್ ಟೂ ಡೇಸ್ಗೆ ಅದು ಅಭ್ಯಾಸ ಆಯಿತು ಪ್ರಾಕ್ಟೀಸ್ ಮಾಡ್ಬೇಕಾರೆ.
ಹ್ಮ್
ಸೊ ಅದರಿಂದ ಹಂಗೆ ಬಿಲ್ಡ್ ಆಗ್ತಾ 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 ಅವ್ರ ಕೆಲಸನೇ ಅದು. ನನಗೆ ಗೊತ್ತಿಲ್ದಂಗೆ ನನ್ನ ಕೈಲಿ ಕೆಲಸ ತೆಗೆದ್ರು ಅವರು. ಅವರು ಸೆಟ್ ಇದು ವರ್ಕ್ಶಾಪಲ್ಲಿ ತೆಗೆದ್ರು, ಸುನೀಲ್ ಅವರು ಸೆಟ್ಟಲ್ಲಿ ತೆಗೆದ್ರು, ನಮ್ಮ ಡೈರೆಕ್ಟ್ರು. ಸೊ ಅವರಿಬ್ರದ್ದು
ಸೆಟ್ ಅದ್ಭುತವಾಗಿ ಕಾಣುತ್ತೆ ಹಂಗೆ ನೋಡಕ್ ಹೋದ್ರೆ.
ಸೆಟ್.
ಗುಣ ಹ್ಯಾಟ್ಸ್ ಆಫ್.
ಹ್ಞೂ ಗುಣ ಅವ್ರದ್ದು ಕೆಲಸ, ಗುಣಗೆ ಸಪೋರ್ಟಾಗಿ ರಾಜು.
ಕರೆಕ್ಟ್.
ಹಾ
ಯಾಕೆಂದರೆ ನಾನು ಮೊನ್ನೆನೂ ಯಾರ ಹತ್ರನೂ ಹೇಳ್ತಿದ್ದೆ, ಇವತ್ತು ಕಮಲ್ ಶ್ರೀದೇವಿಗೆ ಇಷ್ಟೆಲ್ಲ ಖುಷಿಯಾಗಿ ಜನ ರಿಯಾಕ್ಟ್ ಮಾಡ್ತಾಯಿದ್ದಾರೆ ಅಥವಾ ಒಂದು ನಾಳೆ ದಿನ ನೋಡಬೇಕು ಅನ್ನೋದು ಆಲೋಚನೆ ಬಂದಿದೆ ಅಂದರೆ ಎಲ್ಲರ ಜೊತೆಗೆ ರಾಜ್ದು ಪಾತ್ರ ಜಾಸ್ತಿ ಇದೆ. ಏನಕ್ಕೆ ರಾಜ್ ಬಗ್ಗೆ ತುಂಬ ಸ್ಪೆಸಿಫಿಕ್ ಆಗಿ ಹೇಳ್ತೀನಿ ಅಂದರೆ, ನಾವೆಲ್ಲ ಸಿನಿಮಾ ಮಾಡ್ಬೇಕಾದ್ರೆ ನಾವೊಂದು ಫ್ಲೋಲ್ಲಿ ನಾವು ಮಾಡ್ತಾ ಇರ್ತೀವಿ, ಆ್ಯಕ್ಟ್ ಮಾಡೋರು ಮಾಡ್ತಾ ಇರ್ತಾರೆ, ಬೇರೆಯವರೆಲ್ಲ ಕೆಲಸ ಮಾಡೋರು ಟೆಕ್ನಿಷಿಯನ್ಸ್ ಮಾಡ್ತಾ ಇರ್ತಾರೆ. ಬಟ್ ಹೊರಗಡೆಯಿಂದ ಒಂದು ಪಾಯಿಂಟ್ ಆಫ್ ವ್ಯೂ ಇಂದ ನೋಡ್ತಾರಲ್ಲ, ಅಲ್ಲಿ ನೋಡ್ಬಿಟ್ಟು ಅವ್ರು ಕರೆಕ್ಟ್ ಮಾಡ್ತಿದ್ರು. So that was a difference ಅನ್ನಿಸ್ತು ನನಗೆ. ಏನಾಗಿದೆ, ಎಲ್ಲೋ ಒಂದು ನಾವು ಎಡುವ ಕಡೆ ಅದನ್ನೊಂದು ಚೂರು ಸ್ಮಾಲ್ ಟ್ವೀಕ್ ಮಾಡಿದಾಗ ಅದು ಟ್ರ್ಯಾಕಿಗೆ ಆಟೋಮೆಟಿಕ್ ಬಂದು ಕೂರ್ತಿತ್ತು.
ಹ್ಮ್
ಸೆಟ್ಟಲ್ಲಿ ಆಗಿರ್ಬೋದು ಅಥವಾ ನಾವು ಪರ್ಫಾರ್ಮೆನ್ಸಸಲ್ಲಿ ಅವ್ರು ನೋಡೋದಾಗಿರ್ಬೋದು, ಹಿಂಗೆ ಅದೇನಾಗ್ತಿತ್ತು ಸೆಟ್ಟಲ್ಲಿ ಕಲರ್ ಕಾಂಬಿನೇಷನ್, ನನಗೆ ಈ ಕಲರ್ ಕಾಂಬಿನೇಷನ್ನೇ ಬೇಕು. ಸೊ ಸೆಟ್ ಈ ಈ ರೀತಿ ಇದ್ದಾಗ ನ ಕಾಸ್ಟ್ಯೂಮಿಗೆ ನೀವು ಹೆಂಗೆ ನನಗೆ ವೈಟ್ ಬೇಡ ಬ್ರೌನ್ ಬೇಡ ಅಂತ ನೀವು ಹೆಂಗೆ ಅಂದ್ರಿ, ಸೊ ಅದೇನಾಗುತ್ತೆ ಇಲ್ಲಿ ಅದು ಡಾಮಿನೇಟ್ ಮಾಡಬಾರ್ದು, ಕಲರ್ ಮರ್ಜ್ ಆಗಬಾರ್ದು, ಸೊ ಪರ್ಫಾರ್ಮೆನ್ಸ್ಗೆ ಅದು ಹ್ಯಾಂಪರ್ ಮಾಡಬಾರ್ದು, ಜನ ನೋಡ್ಬೇಕಾದ್ರೆ ಅದು ಆರ್ಡರ್ ಕಾಣಿಸ್ಬಾರ್ದು.
ಕರೆಕ್ಟು ಕರೆಕ್ಟು
ಸೊ ಇವೆಲ್ಲ ಆಸ್ಪೆಕ್ಟ್ಸು ನೋಡ್ತಾ ಇದ್ದಿದ್ದು ರಾಜು.
ರಾಜ್.
ಓಕೆ.
ಸೊ ಅದೆಲ್ಲ ಇವತ್ತು ಪ್ಲಸ್ ಆಗಿ ಕಾಣಿಸ್ತಾ ಇದೆ ನಮಗೆ. ಯಾರ್ಯಾರು ಏನೇನು ಕಮೆಂಟ್ಸ್ ಕೊಡ್ತಾ ಇದ್ದಾರೆ ಅದೆಲ್ಲ ಅದ್ರ ಹಿಂದೆ ಇದ್ದಾರೆ.